Hi friends, welcome back to my channel. ಪಂದಳದ ಕಂದನೇ ಸ್ವಾಮಿ ayyappa ಕಾಡಿನಲ್ಲಿ ದೈತ್ಯ ಮಹಿಷಿಯ ಸಂಹಾರ ಮಾಡಿ ಘೋರ ಹುಲಿಯನ್ನೇರಿ ನಾಡಿಗೆ ಬಂದ ಮಣಿಕಂಠನ ಬಗ್ಗೆ ನಿಮಗೆಷ್ಟು ಗೊತ್ತು? ಮಣಿಕಂಠ ayyappa ನಾಗಿದ್ದು ಹೇಗೆ ಗೊತ್ತಾ? ಹರಿಹರ ಸುತ ayyappan ಬಗ್ಗೆ ನಿಮಗರಿಯದ ರಹಸ್ಯವೇನು ಗೊತ್ತಾ ಸ್ನೇಹಿತರೆ? ಈ ಎಲ್ಲ ಮಾಹಿತಿಯನ್ನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡುತ್ತಿದ್ದೇವೆ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪೌರಾಣಿಕ ಕಥೆಗಳು ಸಂಪೂರ್ಣವಾಗಿ ಅಸುರರು ಮತ್ತು ದೇವತೆಗಳ ನಡುವಿನ ಸಮರವನ್ನೇ ಆಧರಿಸುತ್ತದೆ. ayyappa swamy ಕಥೆಯಲ್ಲಿ ತ್ರಿಮೂರ್ತಿಗಳ ಪಾತ್ರ, ayyappan ಜನನ, ಮಾತೃಪ್ರೇಮ, ಧೈರ್ಯ, ಸಾಹಸ ಮುಂತಾದವುಗಳು ಕಾಣಿಸುತ್ತವೆ. ಈ ಕಥೆಯು ಆರಂಭವಾಗುವುದೇ ಮಹಿಷಾಸುರನ ವಧೆಯಿಂದ. ಮಹಿಷಾಸುರನ ತೊಂದರೆಯನ್ನು ತಾಳಲಾರದ ದೇವತೆಗಳು ದುರ್ಗಾಮಾತೆಯ ಮೂಲಕ ಮಹಿಷಾಸುರನ ಅವಸಾನವನ್ನು ಕಾಣುತ್ತಾರೆ. ಮಹಿಷಾಸುರನ ಸಂಹಾರಕ್ಕಾಗಿ ತಮ್ಮಲ್ಲಿರುವ ಶಕ್ತಿಯನ್ನು ದುರ್ಗಾಮಾತೆಗೆ ಧಾರೆ ಎರೆಯುತ್ತಾರೆ. ಈ ಮಹಿಷಾಸುರನಿಗೆ ಮಹಿಷಿ ಎಂಬ ತಂಗಿ ಇರುತ್ತಾಳೆ. ಅಣ್ಣನ ಸಾವಿನಿಂದ ದಿಗ್ ದಿಗ್ಭ್ರಮೆಗೆ ಒಳಗಾಗುತ್ತಾಳೆ. ಇದರಿಂದ ಪಾಠ ಕಲಿಯುವ ಬದಲು ದೇವತೆಗಳ ಮೇಲೆ ಸೇಡನ್ನು ತೀರಿಸಿಕೊಳ್ಳಲು ಮುಂದಾಗುತ್ತಾಳೆ. ಅಪ್ರತಿಮ ಶಕ್ತಿಯನ್ನು ಪಡೆಯಲು, ಸಾವನ್ನು ಗೆಲ್ಲುವ ವರವನ್ನು ಪಡೆಯಲು ಮಹಿಷಿಯು ಬ್ರಹ್ಮನನ್ನು ನೆನೆದು ತಪಸ್ಸನ್ನು ಮಾಡುತ್ತಾಳೆ. ದೇವತೆಗಳು ಇದನ್ನು ತಡೆಯಲು ಪ್ರಯತ್ನಿಸಿದರೂ ಇವಳ ಭಕ್ತಿಗೆ ಸಂಪನ್ನನಾದ ಮಹಾಬ್ರಹ್ಮದೇವನು ಪ್ರತ್ಯಕ್ಷನಾಗುತ್ತಾನೆ. ಆಗ ಮಹಿಷಿಯು ಹರಿಹರರ ಸಮಾಗಮದಿಂದ ಜನಿಸುವ ಮಗುವಿನಿಂದ ತನ್ನ ಅಂತ್ಯವಾಗಬೇಕೆಂದು ವರವನ್ನು ಕೇಳುತ್ತಾಳೆ. ವಿಧಿಯಿಲ್ಲದೆ ಬ್ರಹ್ಮನು ಈ ವರವನ್ನು ನೀಡುತ್ತಾನೆ. ಶಿವ ಮತ್ತು ವಿಷ್ಣುವಿನಿಂದ ಜನಿಸಿದ ಮಗುವೇ ayyappa. ಈತನನ್ನು ಹರಿಹರ ಪುತ್ರ ಎಂದು ಕರೆಯುತ್ತಾರೆ. ಇದಲ್ಲದೆ ayyappan ನ್ನು ayyappan, ಶಾಸ್ತ, ಮಣಿಕಂಠ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತದೆ. ತ್ರಿಮೂರ್ತಿಗಳ ಅಭಯವನ್ನು ಪಡೆದ ಈ ಮಗುವು ಪಂದಳದ ರಾಜ ರಾಜಶೇಖರನಿಗೆ ಪಂಪಾ ನದಿಯ ದಡದಲ್ಲಿ ayyappa swamy ಮಗುವಿನ ರೂಪದಲ್ಲಿ ಸಿಗುತ್ತಾನೆ. ayyappan ನು ಹನ್ನೆರಡು ವರ್ಷಗಳ ಕಾಲ ರಾಜನ ಆಶ್ರಯದಲ್ಲಿ ಬೆಳೆದನು. ಒಮ್ಮೆ ಸ್ವಾಮಿ ayyappan ನು ತನ್ನ ತಾಯಿಗೆ ಸಿಂಹಣಿಯ ಹಾಲು ತರಲು ಕಾಡಿಗೆ ಹೋಗುತ್ತಾನೆ. ಅಲ್ಲಿ ayyappan ನು ರಾಕ್ಷಸಿ ಮಹಿಷಿಯ ಸಂಹಾರವನ್ನು ಮಾಡುತ್ತಾನೆ ಮತ್ತು ತನ್ನ ತಾಯಿಗಾಗಿ ಹುಲಿಯನ್ನೇ ತನ್ನ ವಾಹನವನ್ನಾಗಿ ಮಾಡಿಕೊಂಡು ಅರಮನೆಗೆ ಬಂದು ತನ್ನ ತಾಯಿಯನ್ನು ರಕ್ಷಿಸುತ್ತಾನೆ. ಇದಾದ ನಂತರ ಸ್ವಾಮಿ ayyappan ನು ಧ್ಯಾನಸ್ಥ ಸ್ಥಿತಿಗೆ ಹೋಗಲು ಬಯಸುತ್ತಾನೆ. ತನ್ನೆಲ್ಲ ಅರಮನೆಯ ಭೋಗವನ್ನು ತೊರೆದು ಕಾಡಿಗೆ ಹೊರಡುತ್ತಾನೆ.
Ayyappa ಸ್ವಾಮಿಯು ಶೈವರು ಮತ್ತು ವೈಷ್ಣವರ ನಡುವೆ ಏಕತೆಯನ್ನು ಸ್ಥಾಪಿಸಿದರು ಎಂದು ಹೇಳಲಾಗುತ್ತದೆ. ayyappan ನು ತನ್ನ ಜೀವನದ ಗುರಿಯನ್ನು ಸಾಧಿಸಿದ ನಂತರ ಶಬರಿಮಲೆಯಲ್ಲಿ ದೈವಿಕ ಜ್ಞಾನವನ್ನು ಪಡೆದರು. ಶಬರಿಮಲೆಯಲ್ಲಿ ayyappan ನ ಪೂಜೆಗಾಗಿ ಪರಶುರಾಮರು ayyappan ನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದಾರೆ ಎಂಬ ನಂಬಿಕೆಯೂ ಇದೆ. ಮಕರ ಸಂಕ್ರಾಂತಿಯ ದಿನದಂದು ಇಲ್ಲಿ ಕಾಣುವ ದೇವಜ್ಯೋತಿ ಅಂದರೆ ಮಕರ ಜ್ಯೋತಿಯನ್ನು ನೋಡಲು ದೂರ ದೂರುಗಳಿಂದ ಕೋಟ್ಯಾಂತರ ಭಕ್ತರು ಬರುತ್ತಾರೆ. ayyappa swamy ಬ್ರಹ್ಮಚಾರಿ ಮತ್ತು ತಪಸ್ವಿ. ಆದ್ದರಿಂದ ayyappan ನ ದೇವಾಲಯಕ್ಕೆ ಮಹಿಳೆಯರ ಪ್ರವೇಶವನ್ನು ನಿದೇಶಿ ನಿಷೇಧಿಸಲಾಗಿದೆ. ಹತ್ತರಿಂದ ಐವತ್ತು ವರ್ಷದೊಳಗಿನ ಹುಡುಗಿಯರು ಮತ್ತು ಮಹಿಳೆಯರು ಇಲ್ಲಿಗೆ ಪ್ರವೇಶಿಸುವಂತಿಲ್ಲ. ವಯಸ್ಸಾದ ಮಹಿಳೆಯರು ಮತ್ತು ಹತ್ತು ವರ್ಷದೊಳಗಿನ ಹೆಣ್ಣು ಮಕ್ಕಳು ದೇವಾಲಯಕ್ಕೆ ಭೇಟಿ ನೀಡಬಹುದು. ಸ್ನೇಹಿತರೆ, ಶಬರಿಮಲ ಎಂದರೆ ಪರ್ವತ. ಶಬರಿ ಪರ್ವತದಲ್ಲಿ ಶಬರಿ ಪರ್ವತದಲ್ಲಿ ದಟ್ಟವಾದ ಕಾಡುಗಳಿವೆ. ಈ ದೇವಾಲಯವು ಅರಣ್ಯದಿಂದ ಸುತ್ತುವರೆದ ಹದಿನೆಂಟು ಬೆಟ್ಟಗಳ ಮೇಲೆ ನೆಲೆಗೊಂಡಿದೆ. ಈ ಸ್ಥಳವು ಸಹ್ಯಾದ್ರಿ ಶ್ರೇಣಿಗಳಿಂದ ಸುತ್ತುವರಿದ ಜಿಲ್ಲೆಯಲ್ಲಿದೆ. ಪಂಪಾದಿಂದ ಶಬರಿಮಲೆಗೆ ಕಾಲ್ನಡಿಗೆಯಲ್ಲಿ ಸಾಗಬೇಕು. ಕೆಲವರು ಇದನ್ನು ರಾಮಭಕ್ತ ಶಬರಿ ಎಂಬ ಹೆಸರಿನೊಂದಿಗೆ ಸಂಯೋಜಿಸುತ್ತಾರೆ. ಏಕೆಂದರೆ ಮಾತಂಗ ಋಷಿಯ ಆಶ್ರಮವು ಶಬರಿಯ ಕುಟೀರವಿದ್ದ ಪಂಪಾ ಸರೋವರದ ಬಳಿ ಇತ್ತು ಎನ್ನುವ ನಂಬಿಕೆ ಇದೆ. ಧನ್ಯವಾದಗಳು.